ಗ್ಯಾರಂಟಿ ಯೋಜನೆಗಳಿಂದಾಗಿ ಹಳ್ಳಿಯ ತಾಯಂದಿರು ದಾರಿ ತಪ್ತಾ ಇದ್ದಾರೆ ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ hd kumaraswamy ಅವರು. ಮಾಜಿ ಸಿಎಂ hd kumaraswamy ಅವರು ಪ್ರಚಾರದ ಭಾಷಣದ ವೇಳೆಯಲ್ಲಿ ಇಂತಹ ಶಬ್ದಗಳನ್ನ ಬಳಸಿರುವಂತದ್ದು ಅಥವಾ ಈ ಒಂದು ಮಾತನ್ನ ಹೇಳಿರುವಂತದ್ದು. ಗ್ಯಾರಂಟಿ ಯೋಜನೆಯಿಂದ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ ಎಂದು hd kumaraswamy ಅವರು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತುರುವೇಕೆರೆಯಲ್ಲಿ ವಿ ಸೋಮಣ್ಣ ಪರ ಪ್ರಚಾರ ಭಾಷಣದಲ್ಲಿ ಮಾತನಾಡಿದಂತಹ ಅವರು, ಗ್ಯಾರಂಟಿಗಾಗಿ ಯಾವ ಜೇಬಿಗೆ ಕೈ ಹಾಕಿದ್ದಾರೆ ಎಂದು ಹೇಳುತ್ತಾ, ಇವತ್ತಿನ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಯೋಜನೆಯನ್ನ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿರೋ ಹಾಗೆ ಮಾಡಿದ್ದಾರೆ, ಅವರು ಬದುಕು ಏನಾಗಬೇಕು ಎಂದು ಯೋಚನೆ ಮಾಡಬೇಕಾಗಿದೆ ಎಂದಿದ್ದಾರೆ. ಇನ್ನು ಗುಬ್ಬಿ ಸಾರ್ವಜನಿಕರ ಸಭೆಯಲ್ಲಿ ವಿ ಸೋಮಣ್ಣ ಪರ ಭರ್ಜರಿ ಮತಯಾಚನೆಯನ್ನ ಮಾಡಿದ್ರು. ಎರಡೂ ಪಕ್ಷದ ಕಾರ್ಯಕರ್ತರಿಗೆ ನಾನು ಮನವಿಯನ್ನ ಮಾಡ್ತೇನೆ, ಒಂದೇ ಕುಟುಂಬದ ಅಣ್ಣ ತಮ್ಮಂದಿರ ತರ ಸೋಮಣ್ಣನ ಗೆಲುವಿಗೆ ಶ್ರಮ ಹಾಕಿದ್ದೀರಿ, ಅದಕ್ಕೆ ನನ್ನ ಕೃತಜ್ಞತೆ. ಎರಡೂ ಪಕ್ಷಗಳು ಒಂದಾಗೋದಿಲ್ಲ ಎಂದು ಕಾಂಗ್ರೆಸ್ನವರು ದುರಹಂಕಾರದ ಮಾತುಗಳನ್ನ ಆಡಿದ್ರು. ಆದ್ರೆ ಜೆಡಿಎಸ್ ಉಳಿಯೋದಿಲ್ಲ, ಬಾಗಿಲೆ ಮುಚ್ಚಿಬಿಡ್ತಾರೆ ಎನ್ನುವಂತಹ ಸಣ್ಣತನದ ಮಾತುಗಳನ್ನ ಆಡಿದ್ರು. ಇದೀಗ ಅವರ ಬಾಯಿಯನ್ನ ಮುಚ್ಚಿದ್ದೀವಿ ಅಂತ ಜೆಡಿಎಸ್ನ ರಾಜ್ಯಾಧ್ಯಕ್ಷ hd kumaraswamy ಹೇಳಿದ್ದಾರೆ.